ಕೊಡಗು ಜಿಲ್ಲಾ ಕಾಂಗ್ರೆಸ್ನ ಆರೋಪಗಳಿಗೆ ಭಾರತೀಯ ಜನತಾ ಪಕ್ಷ ಉತ್ತರ ನೀಡಲು ಸಿದ್ಧವಿದೆ. ಯಾವುದೇ ಯೋಜನೆಗಳ ಬಗ್ಗೆ ಚರ್ಚೆ ನಡೆಸಲು ನಮ್ಮ ಸಂಸದರು, ಶಾಸಕರು ತಯಾರಿದ್ದಾರೆ. ನಿಮ್ಮ ಶಾಸಕರುಗಳನ್ನು ಕರೆದು ವೇದಿಕೆ ಸಿದ್ಧಪಡಿಸಿ ಚರ್ಚೆ ಮಾಡೋಣ ಎಂದು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ನಾಪಂಡ ಎಂ ರವಿ ಕಾಳಪ್ಪ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಸಂಸದರನ್ನು ಟೀಕೆ ಮಾಡಿದ್ದಾರೆ. ಬಿಜೆಪಿ ಸರ್ಕಾರ ಹಿಂದಿನ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ನೀಡಿದ್ದ ಎಲ್ಲ ಭರವಸೆ ಈಡೇರಿಸಿದ್ದಾರೆ. ನಮ್ಮ ಸರ್ಕಾರದ ಅವಧಿಯಲ್ಲಿ ಹಲವು ಯೋಜನೆ ಮಾಡಿದ್ದೇವೆ. ಆದರೆ ಕಾಂಗ್ರೆಸ್ ಸರ್ಕಾರ ಅದನ್ನು ಉದ್ಘಾಟನೆ ಮಾಡಿ ಯೋಜನೆಗಳೆಲ್ಲ ನಮ್ಮದೇ ಎನ್ನುತ್ತಾರೆ. ಈ ಬಗ್ಗೆ ಚರ್ಚೆ ಮಾಡಲು ಕಾಂಗ್ರೆಸ್ಸಿಗರು ವೇದಿಕೆ ಸಿದ್ಧಪಡಿಸಿ ಸಮಯ ನಿಗದಿ ಮಾಡಿ ನಾವು ಬರುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಸುನಿಲ್ ಸುಬ್ರಹ್ಮಣಿ, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಅರುಣ್ ಭೀಮಯ್ಯ, ಕೊಲ್ಲೂರಿಕೊಪ್ಪ ಮಾದಪ್ಪ, ವಕ್ತಾರ ಮಹೇಶ್ ಜೈನಿ, ನಗರ ಬಿಜೆಪಿ ಅಧ್ಯಕ್ಷ ಮನು ಮಂಜುನಾಥ್ ಉಪಸ್ಥಿತರಿದ್ದರು.
ಈ ರೀತಿಯಾಗಿ ಒಂದು ರೀತಿಯಲ್ಲಿ ಹಿಂದೂಗಳ ಭಾವನೆಗೆ ವಿರುದ್ಧವಾಗಿ ನಡ್ಕೊಳ್ಳುವಂಥದ್ದು ಅವರಿಗೆ ಒಂದು ರೀತಿಯಲ್ಲಿ, ಯಾಕೆಂದರೆ ಮುಂದಿನ ಚುನಾವಣೆಯಲ್ಲಿ ಇವರಿಗೇನು ಇದು ಸಹಾಯವಾಗ್ತದೆ, ನಮಗೆ ಇದು ತೊಂದರೆ ಆಗ್ತದೆ ಅಂತ ಹೇಳೋ ದೃಷ್ಟಿಯಿಂದ ಯಾವುದೋ ಒಂದು ಇದನ್ನು ಇಟ್ಕೊಂಡು ಮಾಡ್ತಿದ್ದಾರೆ. ಇದನ್ನು ಜನರು ಅತ್ಯಂತ ಸೂಕ್ಷ್ಮವಾಗಿ ಪರಿಶೀಲಿಸ್ತಿದ್ದಾರೆ. ಅದು ನಮಗೆ ಮತ್ತಷ್ಟು ವರವಾಗ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೋದಲ್ಲಿ ಬಂದಲ್ಲಿ ಹೇಳ್ತಿದ್ದಾರೆ, ಒಂದಷ್ಟು ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳಿದಂಥ ಭಾಗ್ಯಗಳನ್ನು ಅನುಷ್ಠಾನ ಮಾಡಿಬಿಟ್ಟಿದ್ದೀವಿ, ಅನುಷ್ಠಾನ ಮಾಡಿದ್ದೇವೆ, ಜನರ ಪರವಾಗಿದ್ದೇವೆ ಅಂತ ಹೇಳುವಂಥದ್ದು. ಕೆಲವನ್ನು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಕೇಂದ್ರದಿಂದ ಬರುವಂಥ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಿದ್ದಾರೆ ರಾಜ್ಯಕ್ಕೆ, ಎಲ್ಲ ಕಡೆ ಕೊಡುವ ಹಾಗೆ. ಇದ್ರ ಜೊತೆಗೆ ನೀವೆಷ್ಟು ಅಕ್ಕಿಗಳನ್ನ ಕೊಟ್ಟಿದ್ದೀರಾ? ಬಡವರ ಪರ ಬಡವರ ಪರ ಅಂತ ಹೇಳ್ಕೊಳ್ತಿರುವಂಥ ನೀವು, ನಿಮ್ಮದು ಇದರಲ್ಲಿ ಏನಿದೆ ಅಕ್ಕಿಯಲ್ಲಿ? ಕೇಂದ್ರ ಸರ್ಕಾರವನ್ನು ಕೊಡ್ತಿದ್ದನ್ನೇ ಇಲ್ಲಿ ಒಂದು ಕೇವಲ ಅವರ ಇದನ್ನು ಹಾಕ್ಕೊಂಡು ಬಡವರಿಗೆ ಕೊಡುವಂಥ, ಇದು ಕೇಂದ್ರ ಸರ್ಕಾರ ಬಡವರ ಮೇಲೆ ಇರುವ ಕಾಳಜಿಯಿಂದ ಕೊಟ್ಟಿರುವಂಥದ್ದು ಕೇಂದ್ರದ ಯೋಜನೆ. ಇವರು ಏನು ಬಿಟ್ಟಿ ಭಾಗ್ಯದಲ್ಲಿ ಏನು ಕೊಡಲಿಲ್ಲ. ಹಾಗಿದ್ರೆ ತಾಕತ್ತಿದ್ರೆ ಇವತ್ತು ಹೇಳ್ತೇನೆ ನಾನು ಸವಾಲಾಗಿ, ಇನ್ನು ಹತ್ತು ಕೆ ಜಿ ಅವರೇನು ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ರು, ಇನ್ನು ಹತ್ತು ಕೆ ಜಿಯನ್ನು ಕೊಡಲಿ, ಕೊಟ್ಟು ಆಮೇಲೆ ಮಾತಾಡಲಿ ಅದನ್ನ ಹೇಳುವಂಥದ್ದು. ಹಾಗೆ ಬಸ್ಸಿನಲ್ಲಿ ಉಚಿತ ಪ್ರಯಾಣ ಘೋಷಣೆ ಮಾಡಿಬಿಟ್ಟಿದ್ದಾರೆ, ಸಾಕಷ್ಟು ಬಸ್ಗಳನ್ನು ರದ್ದುಗೊಳಿಸಿದ್ದಾರೆ. ಏನು ಗ್ರಾಮಾಂತರ ಮಟ್ಟಕ್ಕೆ ಹೋಗ್ತಾ ಇದ್ದಂಥ K S R T C ಕೆಂಪು ಬಸ್ಗಳೇನಿದೆ, ತುಂಬ ಬಸ್ಗಳನ್ನು ರದ್ದುಪಡಿಸಿದ್ದಾರೆ. ಹೊಸ ಬಸ್ಗಳಿಲ್ಲ, ಹಳೆ ಬಸ್ಗಳನ್ನು ರಿಪೇರಿ ಮಾಡ್ತಾ ಇಲ್ಲ. ಇದ್ರ ಜೊತೆಯಲ್ಲಿ ಶಾಲಾ ಕಾಲೇಜ್ ಮಕ್ಕಳು ಯಾವ ರೀತಿ ಕಷ್ಟಪಡ್ತಿದ್ದಾರೆ ಅಂತ ಹೇಳುವಂಥದ್ದು ನಮಗೆ ನಿಮಗೆಲ್ಲರಿಗೂ ತಿಳಿದಿರುವಂಥದ್ದು. ಸಮಯಕ್ಕೆ ಸರಿಯಾಗಿ ಕಾಲೇಜ್ಗಳಿಗೆ ತಲುಪಲಿಕ್ಕೆ ಆಗ್ತಾ ಆಗೋದಿಲ್ಲ, ಎಕ್ಸಾಮ್ಗಳಿಗೆ ತಲುಪಲಿಕ್ಕೆ ಆಗೋದಿಲ್ಲ, ಹಿರಿಯ ನಾಗರಿಕ ಬಸ್ಸಿಗೆ ಹತ್ತಲಿಕ್ಕೆ ಆಗೋದಿಲ್ಲ, ಬಸ್ಸುಗಳ ಸಂಖ್ಯೆ ಕಡಿಮೆ ಇದ್ದು ನೂಕು ನುಗ್ಗಲು ಈ ಥರ ಆಗಿ ಅಂಗವಿಕಲರು ಹಿರಿಯರಿಗೆ ಬಸ್ಗಳಲ್ಲಿ ಹೋಗಲಿಕ್ಕೆ ಪ್ರಯಾಣ ಮಾಡೋಕ್ಕೆ ಆಗದಂಥ ಪರಿಸ್ಥಿತಿಯನ್ನು ತಂದು ಕೊಟ್ಟಿ ತಂದಿದ್ದಾರೆ. ಮಾಡಿ ಕೆಲವು ಆಪಾದನೆಗಳನ್ನು ಮಾಡಿದ್ದಾರೆ. ಏನು ಸಂಸದರು ಏನು ಜಿಲ್ಲೆಗೆ ರೈಲ್ವೆ ತರ್ತಿದ್ವಿ ಅಂತ ಹೇಳ್ತಿದ್ರು, ಬೊಗಳೆ ಬಿಟ್ಟಿದ್ದಾರೆ, ಏನು ಮಾಡಲಿಲ್ಲ ಅಂತ ಹೇಳುವಂಥದ್ದು.
ರೈಲ್ವೆ ಯೋಜನೆಯ ಪ್ರಕಾರ ಒಂದು ರಾಜ್ಯಕ್ಕೆ ರೈಲ್ವೆ ವ್ಯವಸ್ಥೆ ಸಿಗಬೇಕು ಅಂದರೆ ಅಲ್ಲಿ ಅದರ ಭೂ ಸ್ವಾಧೀನ ಪಡಿಸುವಂಥದ್ದು ಸ ರಾಜ್ಯ ಸರ್ಕಾರದ ಜವಾಬ್ದಾರಿ. ರಾಜ್ಯ ಸರ್ಕಾರ ಭೂ ಸ್ವಾಧೀನ ಪಡಿಸಿ ನಂತರ ಶೇಕಡ ಐವತ್ತನ್ನು ರಾಜ್ಯ ಸರ್ಕಾರ ಭರಿಸಬೇಕು, ಉಳಿಸ ಉಳಿದ ಶೇಕಡ ಐವತ್ತನ್ನು ಕೇಂದ್ರ ಸರ್ಕಾರ ಆ ಅನುದಾನವನ್ನು ಭರಿಸೋದ್ರ ಜೊತೆಯಲ್ಲಿ ಜೊತೆಗೆ ಯಾವುದಾದ್ರು ಯೋಜನೆ ಅನುಷ್ಠಾನ ಬರುವಂಥದ್ದು ರೈಲ್ವೆ ಯೋಜನೆಯಲ್ಲಿ ಇರುವಂಥದ್ದು, ಮೊದಲಿಂದ ಇರುವಂಥದ್ದು. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳಾಗಿದ್ದಾಗ ಕೇಂದ್ರಕ್ಕೆ ಇವರು ವರದಿಯನ್ನು ಕೊಟ್ಟಿದ್ದಾರೆ, ನಮ್ಮಿಂದ ಈ ರೀತಿಯಾಗಿ ಭೂ ಸ್ವಾಧೀನ ಮಾಡಿ ಉಚಿತವಾಗಿ ಕೊಡುವಂಥದ್ದು ಅಥವಾ ಶೇಕಡ ಐವತ್ತನ್ನು ಕೊಡಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ, ಈ ರೀತಿಯಾಗಿ ಹೇಳಿರುವಂಥವ್ರು ಮತ್ತೆ ಪುನಃ ಇದನ್ನು ಹೇಗೆ ತಂದರು ಅಂತ ಕೇಳುವಂಥದ್ದು ಇವರಿಗೆ ಯಾವ ರೀತಿ ಕೇಳುವಂಥ ನೈತಿಕತೆ ಇದೆ ಅಂತ ಹೇಳಲಿಕ್ಕೆ ನಾನು ಅವ್ರನ್ನ ಕೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಆದರೂ ಎರಡು ಸಾವಿರದ ಹದಿನೆಂಟರಲ್ಲಿ ಸನ್ಮಾನ್ಯ ಪಿಯೂಷ್ ಗೋಯಲ್ ಗೋಯಲ್ ಅವರು ಏನು ರೈಲ್ವೆ ಬಜೆಟ್ ಪ್ರತ್ಯೇಕ ಮಂಡಿಸಿದರು. ಆ ಸಂದರ್ಭದಲ್ಲಿ ಮೈಸೂರಿನಿಂದ ಕುಶಾಲನಗರವರೆಗೆ ಈ ಒಂದು ರೈಲ್ವೆ ಯೋಜನೆ ರೈಲ್ವೆ ಯೋಜನೆ ಬಗ್ಗೆ ಅದರಲ್ಲಿ ಮಂಡನೆಯಾಗಿ ಬಜೆಟ್ನಲ್ಲಿ ಮಂಡ ಮಂಡನೆಯಾಗಿ ಅನುಮೋದನೆ ಸಿಕ್ಕಿದೆ. ಅದು ಏನು ಅವರಲ್ಲಿ ಏನು ಕೇಂದ್ರ ಸರ್ಕಾರದಲ್ಲಿ ಪಿಂಕ್ ಬುಕ್ ಅಂತ ಹೇಳ್ತಾರಂತ, ಆ ಪಿಂಕ್ ಬುಕ್ನಲ್ಲಿ ಇದು ನಮೂದಾಗಿದೆ. ಯಾಕೆಂದರೆ ನಾವು ಬೇಕು ಅಂತ ಹೇಳುವಂಥದ್ದು ಅದು ಅವರ ಬಜೆಟ್ನಲ್ಲಿ ಬಂದಿತ್ತು, ಅದು ಘೋಷಣೆ ಆಗಿದೆ. ಆದರೆ ಇಲ್ಲಿಯ ಇವರ ಈ ಸಮಸ್ಯೆಗಳಿಂದ ಅದು ಕಾರ್ಯರೂಪಕ್ಕೆ ಬರದೆ ಅದನ್ನು ಈ ರೀತಿಯಾಗಿ ಅವರು ಆಪಾದನೆ ಮಾಡುವಂಥದ್ದು ಮಾಡ್ತಿದ್ದಾರೆ. ಜೊತೆಯಲ್ಲಿ ಏನು ಟಿಕೆಟ್ ಬುಕ್ಕಿಂಗ್ ಕೌಂಟ್ರ್ ಇತ್ತು, ಅದನ್ನು ತೆಗೆದಿದ್ದಾರೆ, ಅದೇ ಸಾಧನೆ ಅಂತ ಹೇಳ್ತಿದ್ದಾರೆ. ಇವರು ಇನ್ನು ಏನು ನನ್ನ ಪ್ರಕಾರ ಇನ್ನೂ ಒಂದು ಇಪ್ಪತ್ತೈದು ವರ್ಷದ ಹಿಂದಿನ ಇದರಲ್ಲೇ ಇದ್ದಾರೆ ಅಂತ ತಿಳ್ಕೊಂಡಿದ್ದೇನೆ. ಇವತ್ತು ಆಧುನಿಕ ತಂತ್ರಜ್ಞಾನ ಬಂದಿದೆ, ನಾವೆಲ್ಲರೂ ಸಹ ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್ಗಳಲ್ಲಿ ಪ್ರತಿಯೊಬ್ಬರು ಯಾರು ಇಲ್ಲಿ ಬಂದು ಸಾಲು ನಿಂತು ಈ ರೀತಿ ಯಾರು ಬುಕ್ಕಿಂಗ್ ಮಾಡೋರು ಇವತ್ತಿಲ್ಲ. ಪ್ರತಿಯೊಬ್ಬರು ಇವತ್ತು ಇವತ್ತಿನ ಈ ಒಂದು ಯುಗದಲ್ಲಿ ಎಲ್ಲರೂ ಮನೆಯಲ್ಲೇ ಕೂತು ಆನ್ಲೈನಲ್ಲೇ ಮಾಡ್ತಿರೋದ್ರಿಂದ ಇಲ್ಲಿ ಒಂದು ಬಂದು ಸಾಲು ನಿಂತು ಇದು ಮಾಡುವಂಥವರ ಸಂಖ್ಯೆ ಈ ಕಡಿಮೆ, ಯಾರು ಮಾಡೋದಿಲ್ಲ. ಆದ್ದರಿಂದ ಎಲ್ಲರೂ ಸಹ ಮನೆಯಲ್ಲೇ ಕೂತು ಆರಾಮಾಗಿ ಮಾಡುವಂಥ ವ್ಯವಸ್ಥೆ ಆಗಿರೋದು ಇವ್ರ ಗಮನಕ್ಕೆ ಬಂದಿರ್ಬೋದು ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಕುಡಿಯೋ ನೀರಿನ ಯೋಜನೆ ಸುಮಾರು ಐವತ್ತೆಂಟು ಕೋಟಿಯನ್ನು ಈಗ ಸನ್ಮಾನ್ಯ ಅಲ್ಲಿಯ ಶಾಸಕರು ತಂದಿದ್ದಾರೆ ಅಂತೇಳಿ ನಿನ್ನೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬರೀ ಪತ್ರಿಕೆಯಲ್ಲಿ ಯಾರನ್ನೋ ವಿರೋಧ ಮಾಡಬೇಕು ಅಥವಾ ಹೇಳ್ಕೊಳ್ಬೇಕು ಅಂತ ಹೇಳುವಂಥದ್ದಲ್ಲ, ಸ್ವಲ್ಪ ಅವರು ಅದರ ಹಿಂದಿನ ಇದನ್ನು ಸಹ ನೋಡಬೇಕು. ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿಯಲ್ಲಿ ಅನುಮೋದನೆಯಾದಂಥ ಯೋಜನೆ. ಈ ಯೋಜನೆಗೆ ಆಗಿನ ನಮ್ಮ ಇಲ್ಲಿಯ ಶಾಸಕರುಗಳು, ಆಗಿನ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಬೊಮ್ಮಾಯಿ ಅವರ ಜೊತೆ ಒಂದು ಉತ್ತಮ ಬಾಂಧವ್ಯ ಇದ್ದಿದ್ದರಿಂದ ಅವರು ಈ ಒಂದು ಯೋಜನೆಯನ್ನು ಅನುಮೋದನೆ ಪಡೆದು ಒಪ್ಪಿಗೆಯನ್ನು ಪಡೆದು ತಂದಿರುವಂಥ ಯೋಜನೆ ಅದು. ಇವತ್ತು ಅನುಮೋದನೆ ಪಡೆದು ನಾಳೆಗೇನು ಕೆಲಸ ಆಗೋದಿಲ್ಲ. ಅದನ್ನು ಈಗ ಅವರು ಇಂಪ್ಲಿಮೆಂಟ್ ಮಾಡುವಂಥದ್ದು ಮಾತ್ರ ಈಗ ಮಾಡ್ತಿದ್ದಾರೆ. ಅದನ್ನು ನಮ್ಮದೇ ಯೋಜನೆ ಅಂತ ಹೇಳ್ಕೊಳ್ತಿದ್ದಾರೆ.